ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ರೀ ಫ್ರೆಂಡ್ಸ್. ಬರೀ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡನ್ರಿ. ಬೆಳಿಗ್ಗೆ ಎದ್ದು ಎಲ್ಲ ಚಹಾ ಮಾಡಿದೆ ರೀ, ಮತ್ತು ಹಾಲೆಲ್ಲ ಬಿಸಿ ಮಾಡಿದೆ. ಮತ್ತು ಇಲ್ಲಿ ಈಗ ನೋಡಿರಿ, ಹೆಸ್ರು ಕಾಳು ಕುದಿಸಿದೆ ರೀ. ಸಬ್ಬಸ್ಗೆ ತೊಗೊಂಬಂದಿದ್ದೆ ನಿನ್ನೆ ಸಂತ್ಯಾಗ. ಸಬ್ಬಸ್ಗಿಗೆ ಹೆಸ್ರು ಕಾಳು ಪಲ್ಯ ಹಾಕಿ ಮಾಡಿದ್ರೆ ರುಚಿ ಆಗ್ತೈತೆ ರೀ. ಹಾಗಾಗಿ ಈಗ ಹೆಸ್ರು ಕಾಳು ಕುದ್ದವ್ರಿ, ಸಬ್ಬಸ್ಗೆ ಪಲ್ಯ ಮಾಡ್ಕೊಂಡು ಮತ್ತು ಈಗ ಅದ ಹೆಸ್ರು ಕಾಳು ಸಾರು ಮಾಡಿಬಿಡ್ತೇನೆ ರೀ. ನೋಡ್ರಿ, ಇಲ್ಲಿ ಒಂದು ಬಟ್ಲದಷ್ಟು ಹೆಸ್ರು ಕಾಳು ತಕ್ಕೊಂಡೇನಿ ರೀ. ಈ ಹೆಸ್ರು ಕಾಳು ಒಳಗೆ ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಅವನ್ನೆಲ್ಲ ಹಾಕಿ ಸಾರಿಗೆ ಮತ್ತೊಮ್ಮೆ ಕುದಿಯಕ್ಕೆ ಇಟ್ಬಿಡ್ತೇನೆ ರೀ. ಇದ್ರ ನೋಡ್ರಿ, ಈಗ ಹೆಸ್ರು ಕಾಳು ಒಳಗೆ ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಉಪ್ಪು, ಅರ್ಶಿನ ಪುಡಿ ಹಾಕಿ ಈಗ ಸಾರಿಗೆ ಕುದಿಯಕ್ಕೆ ಇಟ್ಬಿಡ್ತೇನೆ ರೀ. ಈಗ ನೋಡ್ರಿ, ಈಗ ಸಬ್ಬಸ್ಗೆನ ಹೆಚ್ಕೊಂಡ್ಬಿಡ್ತೇನೆ ರೀ. ಈಗ ನೋಡಿರಿ, ನಿನ್ನೆ ತೊಗೊಂಬಂದೇನಿ ರೀ. ಈ ಅರ್ಬಿ ಒಳಗೆ ತೊಗೊಂಬಂದು ಸುತ್ತಿಟ್ಟಿದ್ನಲ್ಲ ರೀ, ಇನ್ನೂ ಫ್ರೆಶ್ ಐತೆ ನೋಡಿರಿ. ಇನ್ನು ಏನಾಗಿಲ್ಲ ನೋಡ್ರಿ, ಮುಲ್ಲಂಗಿ ಎಷ್ಟು ಚಲೋ ಐತಿ, ಕೊತ್ತಂಬರಿ ಚಲೋ ಐತ್ರಿ. ಹಿಂಗೆ ಅರ್ಬ್ಯಾಗ ಫ್ರಿಜ್ ಇತ್ತಂದ್ರೆ ಫ್ರಿಜ್ನಾಗ ಇಡ್ಬೋದು. ಫ್ರಿಜ್ ಇರಲಿಲ್ಲಪ್ಪ ಅಂತ ಹೇಳಿದ್ರೆ ಈ ಥರ ಅರ್ಬಿ ಸುತ್ತ ಇಟ್ಟಿವಂದ್ರೆ ಒಂದೆರಡು ದಿನ ಏನಾಗಂಗಿಲ್ಲ ರೀ, ಕೆಡಂಗಿಲ್ಲ. ಈಗ ನೋಡಿರಿ, ಸಬ್ಬಸ್ಗೆನ ಸಣ್ಣ ಕಟ್ ಮಾಡ್ಕೊಂಡು ಈಗ ನೀರೊಳಗೆ ಹಾಕೀನಿ ರೀ. ಆಮೇಲೆ ಇಲ್ಲಿ ಒಂದು ಉಳ್ಳಾಗಡ್ಡೆ ಮತ್ತು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿಟ್ಟೇನಿ ರೀ. ಇಲ್ಲೊಂದು ಡಬ್ರಿ ಕಾಯಕಿಟ್ಟೇನಿ ರೀ. ಈಗ ಎಣ್ಣೆ ಕಾಯ್ತಂದ್ರೆ ಉಳ್ಳಾಗಡ್ಡೆ ಮತ್ತು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಟದ್ದು ಹಾಕಿಬಿಡಂತ ಅದ್ರೊಳಗೆ. ಈಗ ನೋಡ್ರಿ, ಉಳ್ಳಾಗಡ್ಡೆ ಮತ್ತು ಹಸಿಮೆಣ್ಸಿನ್ಕಾಯಿ ಎಣ್ಣೆ ಒಳಗೆ ಚಲೋ ಹೊತ್ನಾಗ ಫ್ರೈ ಆದಮೇಲೆ ಆ ಸಬ್ಬಸ್ಗೆ ತೊಳ್ಕೊಂಡು ನುರ್ರಿಯಾಗಿ ಹಿಂಡಿದ್ದಾರೆ, ಅಂದ್ರೆ ನೀರು ಇರಬಾರ್ದು ರೀ. ಬೇಸಂಗೆ ಹಿಂಡಿ ಈಗ ಸಬ್ಬಸ್ಗೆನೂ ಹಾಕಿದ್ದೆ ರೀ. ಮತ್ತು ಅದ್ರ ಮೇಲೆ ಈಗ ಹೆಸ್ರು ಕಾಳು ಹಾಕೀನಿ ರೀ. ಇದಕ್ಕೀಗ ಅರ್ಶಿನ ಪುಡಿ, ಉಪ್ಪು ಹಾಕಿ ಇದನ್ನು ಚಲೋ ಹೊತ್ನಾಗ ಕೈ ಆಡ್ಬಿಡ್ತೇನೆ ರೀ. ಈಗ ನೋಡ್ರಿ, ಎಲ್ಲ ಕೈ ಆಡಿ ಈಗ ಒಂದು ಹನಿನ ನೀರು ಹಾಕೀನಿ ರೀ. ಈಗ ಅದು ಕುದ್ಕೊಂತತ್ರಿ. ಒಂದು 5ರಿಂದ 10 ನಿಮಿಷ ಕುದಿಸ್ಕೋಬೇಕು ರೀ. ಅವಾಗ ಸಬ್ಬಸ್ಗೆ ಪಲ್ಯ ರೆಡಿ ಆಗ್ತೈತೆ ರೀ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣ ರೀ. ಇಲ್ಲಿ ನೋಡ್ರಿ, ಸಾರಿ ಕುದಿಯಕ್ಕೆ ಹಾಕಿದ್ನಲ್ರಿ, ಇದೆಲ್ಲ ಕೂಡ ಕುದ್ದು ಬಿಟ್ಟತ್ರಿ ಈಗ ಮಸ್ತ್ ಹಣ್ಣಂಗೆ. ಈಗ ಇದನ್ನು ಮಸ್ತ್ ಬೆಳ್ಳುಳ್ಳಿ ಒಗ್ಗರಣೆಯಾರ ಕೊಡ್ಬೋದು, ಇಲ್ಲ ಉಳ್ಳಾಗಡ್ಡೆ ಒಗ್ಗರಣೆಯಾರ ಕೊಡ್ಬೋದು ನೀವು. ನೋಡಿರಿ, ಎಲ್ಲ ಮಸ್ತ್ ಕುದ್ಬಿಟ್ಟವ್ರಿ ಹೆಸ್ರು ಕಾಳು. ಇವು ಜವಾರಿ ಹೆಸ್ರು ಕಾಳು ಅಲ್ರಿ, ಭಾಳ ರುಚಿ ಆಕತ್ರಿ ಅದು ಸಾರು. ನೋಡಿರಿ, ಎಲ್ಲ ಎಷ್ಟು ಮಸ್ತಂಗೆ ಮಸ್ತ್ ಬಿಟ್ಟಿರಿ. ನಾನೀಗ ಇದನ್ನು ಬೇಕಂದ್ರೆ ನೀವು ಗಟ್ಟಿಯಂಗೆ ಹಿಂಗೆ ಒಗ್ಗರಣೆ ಕೊಟ್ಕೋಬೋದು. ಇಲ್ಲಾಂದ್ರೆ ಇದಕ್ಕೆ ನೀರು ಹಾಕಿ ಆಮೇಲೆ ಸ್ವಲ್ಪ ನಮಗೆ ನೀರು ಬೇಕು ಸಾರು ಅಂತ ಹೇಳಿದ್ರೆ ನೀರು ಹಾಕಿ ಆದ್ರೆ ಒಗ್ಗರಣೆ ಕೊಡ್ಬೇಕು. ಆದ್ರೆ ಇದು ಸ್ವಲ್ಪ ಇಷ್ಟ ಗಟ್ಟಿದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಇದು. ಭಾಳ ನೀರು ಆಗಬಾರ್ದು ರೀ ಇದು. ನೋಡಿರಿ, ಈಗ ಸಬ್ಬಸ್ಗೆ ಪಲ್ಯನ ರೆಡಿ ಆತ್ರಿ. ಆಮೇಲೆ ಇಲ್ಲಿ ಸಾರು ರೆಡಿ ಆತ್ರಿ, ಹೆಸರು ಕಾಳು ಸಾರು. ನೋಡಿರಿ, ಒಗ್ಗರಣೆ ಕೊಟ್ಟೆ ಮತ್ತು ಕುದೀತ್ರಿ ಅದು. ಈಗ ಇಳಿಸ್ಬಿಡನ್ರಿ. ಮತ್ತು ಇಲ್ಲಿ ಅನ್ನಕ್ಕನ ಇಟ್ಟೇನಿ ರೀ ಈಗ. ನೋಡ್ರಿ, ಇಲ್ಲಿ ಬಿಸಿ ಬಿಸಿ ರೊಟ್ಟಿ ರೆಡಿ ಹಾಕತ್ತಿದಾರೆ ನಮ್ಮವ್ವ ಮಸ್ತ್ ಹಂಗೆ ಇದು ಹಂಗೆ. ಏ ಬಟ್ಟೆ ತಗೊಂಡು ಈ ಥರ ಹಿಂಗೆ ಹತ್ತಿಕ್ಕಿದ್ವಿ ಅಂದ್ರೆ ಮಸ್ತ್ ಉಬ್ಬುತ್ತವ್ರಿ ರೊಟ್ಟಿ. ನೋಡ್ರಿ ಇಲ್ಲಿ ಎಷ್ಟು ಚಲೋ ಉಬ್ಬಾಕತ್ತವ್ರಿ, ಮೆತ್ತಗನ ಹಾಕವ್ರಿ.
ಹೌದೇನ್ರಿ? ಈ ಥರ ಪ್ರೆಸ್ ಮಾಡ್ಬೇಕು ರೀ. ಮಸಿ ಬಟ್ಟೆ ಇರ್ತೈತಲ್ಲ ರೀ, ಅದನ್ನು ತೊಗೊಂಡು ಈ ಥರ ಸುತ್ತಲೂ ಪ್ರೆಸ್ ಮಾಡ್ಬೇಕು ರೀ. ನೋಡ್ರಿ, ಇಲ್ಲಿ ಈಗ ಬಿಸಿ ಬಿಸಿ ರೊಟ್ಟಿ ರೆಡಿ ಆತ್ರಿ. ಆಮೇಲೆ ಪಲ್ಯ ರೆಡಿ ಆಗೈತೆ ರೀ, ಸಾರು ರೆಡಿ ಆಗೈತೆ ರೀ. ಆಮೇಲೆ ಇಲ್ಲಿ ಮೂಲಂಗಿ ಸೌತೆಕಾಯಿ, ಆಮೇಲೆ ಮೂಲಂಗಿ ಪಲ್ಯ ಎಲ್ಲ ತೊಳೆದು ಹೆಚ್ಚಿ ಅದಕ್ಕೆ ಉಪ್ಪು ಹಾಕಿಟ್ಟೀನಿ ರೀ. ಈಗ ಊಟ ಮಾಡಿಬಿಡೋಣ ರೀ. ಟೈಮ್ ಆಗಲಿ ಈಗ 12 ಗಂಟೆ ಆಯ್ತು. ನಾಷ್ಟ ಗಿಷ್ಟ ಏನು ಮಾಡಲಿಲ್ಲ ರೀ ಇವತ್ತು, ಬಿಸಿ ರೊಟ್ಟಿ ಅದನ್ನು ಮಾಡಿಬಿಟ್ಟೆ ರೀ. ಈಗ ಇದನ್ನ ಊಟ ಮಾಡಿ ಮತ್ತೆ ಮುಂದಿನ ಕೆಲಸ ನೋಡೋಣ ರೀ.
ಮಮ್ಮಿ, ಏನ್ ಮಾಡತ್ತಿ ನೀನು?
ಓ, ನಾನು ಏನಿಲ್ಲ ನೋಡುವ.
ನೂಡಲ್ಸ್ ಮಾಡತ್ತಿಲ್ಲ ನನಗೋಸ್ಕರ?
ಹ್ಞೂ ಹ್ಞೂ
ಮಮ್ಮಿ, ಇವತ್ತ ಸರಸ್ವತಿ ಪೂಜಾ ಇತ್ತು. ಎಲ್ಲಾರ್ದು ಇವತ್ತ ಮಧ್ಯಾಹ್ನ ಬಿಡ್ತೈತಿ.
ಹ್ಞೂ
ನಮ್ದು ಇವತ್ತ ಮಧ್ಯಾಹ್ನ ಬಿಡ್ತಿತ್ತ.
ಹ್ಞೂ
ಸರಸ್ವತಿ ನಿನ್ನೆನ ಹೇಳಿದ್ ನಮ್ಮ ಟೀಚರ್ ಅಮ್ಮ ಸರ್. ನಾನು ಮಧ್ಯಾಹ್ನ ಬಿಡ್ತೈತಿ ಬಿಡು, ಹೋಗಲಿ, ನಾಳೆ ಹೋಗೋದ ಆಕೈತಲ್ಲ ಮತ್ತು ಅಂತೇಳಿ ಇವತ್ತೊಂದ ದಿನ ಬಿಟ್ಟಿದ್ ನೋಡಿ ನಾನು.
ಹ್ಞೂ, ಚಲೋ ಆತ್ ಬಿಡು.
ನಾಳೆ ಅಂತ ಹೋಗ್ತೇನೆ.
ಹ್ಞೂ, ನಿನ್ನ ಪರೀಕ್ಷೆ ಸ್ಟಾರ್ಟ್ ಆದು.
ಹಾಂ. ಹಾಂ.
ಒಂದು ದಿನ ಬಿಡಬೇಡ ಶಾಲೆ.
ಹ್ಞೂ.
ಇನ್ನೊಂದು 15 ದಿನ ಅಷ್ಟೇ ಇರ್ತದೆ ಶಾಲೆ.
ಹ್ಞೂ.
ಅತ್ತ 2 ತಿಂಗಳು ರಜೆ ಕೊಡ್ತೈತಿ.
ಹ್ಞೂ.
ಒಂದು ದಿನ ತಪ್ಪಿಸ್ಲಿಲ್ದಂಗ ಹೋಗೇನ ಎಲ್ಲ.
ಹ್ಞೂ. ಹ್ಞೂ, ಇವತ್ತೇನು ಮಾಡತ್ತೀಯ ನೀನು ಹೇಳ?
ಹ್ಞೂ, ಹೇಳು.
ನೂಡಲ್ಸ್.
ಮತ್ತು ನೀ ಶಾಲೆಗೆ ಹೋಗ್ಲಿ ಅಂತೇಳಿ ಮಾಡ್ಕೊಡಕತ್ತೀನಿ.
ಹಾಂ, ನಾಳೆ ಅಂತ.
ಹ್ಞೂ, ಇವತ್ತು ಒಂದೇ ದಿನ ತಪ್ಪಿಸಿ, ಈಗ ದಿನಾನು ಹೋಗಿ ಅದು ನಾಳೆ ನಿಂತ್ರನು ಹೋಗೇನ.
ನಾಳೆ ಶನಿವಾರ. ಶನಿವಾರ ಹೋಗ್ತೇನೆ ನಾಳೆ ಏನ?
ಹ್ಞೂ ಹ್ಞೂ.
ಹ್ಞೂ. ಜೋಳ ಏನು ಮಮ್ಮಿ ಅವ?
ಹಾಂ,
ಜೋಳ.
ಜೋಳ ಇವ, ತೊಗರಿ ಬ್ಯಾಳಿ ಇವ.
ಹ್ಞೂ. ಹಾಂ.
ಇವು ಒಂದ್ರ ಇದ್ರಾಗ ಒಂದೊಂದು ನುಸಿ ಆಗಾಕತ್ತಿದ್ವ, ಅದಕ್ಕೆ ಬಿಸ್ಲಿಗೆ ಒಣ ಇಟ್ಟಿದ್ದೆ.
ಹ್ಞೂ. ಹಾಂ.
ಈಗ ಇವನ್ನ ಹಸ್ ಮಾಡ್ಕೊಂಡು ಹಳ್ಳು ಪಳ್ಳದ ನೋಡ್ಕೊಂಡು ತೊಳ ತಗೊಂಡೋಗಿ ಒಂದು ಡಬ್ಬೆ ಹಾಕಿಡ್ತೇನೆ.
ಹಾಂ.
ಸಫಿಯಾ ಹಾಯ್. ಏಯ್ ಅಮ್ಮ ಹಾಯ್.
ಹಾಯ್. ಹಾಯ್.
ಅಮ್ಮು ಹಾಯ್ ಮಾಡಂಗಿಲ್ಲ, ಬಾಯ್ ಮಾಡ್ತಾಳೆ.
ಜಲ್ದಿ ಬಾಯ್ ಮಾಡ್ತಾಳಕ್ಕೆ ಅಮ್ಮ. ಅಮ್ಮ ಸ್ವಲ್ಪ ಏನು ಮೀನಾ ತೊಗೊಳಕ್ ಬಂದಿರ?
ಇಲ್ಲ ಚಾಚಿ, ಒಂದ್ ಅರ್ಧ ಕಿಲೋ ಟಮಾಟಿ ತಗೊಂಡು ಮೀನಾನ ಚಾಚಿ.
ಹಾಂ
ಭಾಳ ದಿನ ಆಗಿತ್ತಾ?
ಹಾಂ, ಎಷ್ಟು ದಿನ ಆಗಿತ್ತವ? ಏನು ಒಂದು ವರ್ಷ ಆಗಿತ್ತಾನ?
ಏ ಇಲ್ಲ ಇಲ್ಲ, ಒಂದ್ 18-20 ದಿನ ಏನ ಆಗಿತ್ತು.
ಹಾಂ, ಹೌದನ?
ಭಾಳ ಮಿಸ್ ಮಾಡ್ಕೊತಿದ್ವಿ ಮೀನಾನ.
ಅಯ್ಯೋ ಪಾಪ, ಭಾಳ ಇದಾತ್ವ. ಅಮ್ಮ ಅದೇನು ಮಾಡತ್ತಿದ್ರು?
ಅಮ್ಮ ಕುಂತಿದ್ರಿ, ಜೀರಾಪನ ಕುಂತಿದ್ಲ.
ಹಾಂ, ಅಡಿಗೆ ಮಾಡ್ಬೇಕನ್ನ ಈಗ ಹೋಗಿ ಮೀನಾ ತಗೊಂಡೋಗಿ. ಹ್ಞೂ, ಆಮ ಅಮ್ಮ ಆಕಿ ನೋಡ ಚಲ್ಲ ಚಲ್ಲ ಅಂತ ಮಚ್ಚವನಕನಕ್ಕ.
ಮಚ್ಚಿ ನಕ್ಕು ಅಂತ.
ಆ ಆಯ ಕಣ್ಣು ನೋಡಯ್ಯವ
ಮಚ್ಚಿ ಫೇವ್ರೇಟ್ ಚಚ್ಚಿ ಆಕಿದು.
ಈಗ ನೋಡ್ರಿಪ್ಪ, ನಾವು ಅಮ್ಮ ಕಡೆ ಹೋಗಿ ಮನೆಗೆ ಬಂದಿರಿ. ಮನೆಗೆ ಬರೋದ್ರೊಳಗೆ ಆಗಲೇ 9 ಗಂಟೆ ಆತ್ರಿ ಟೈಮ್. ಈಗ ಊಟ ಮಾಡೋಣ್ರಿ ಹುಡ್ರು ರೀ. ಊಟ ಮಾಡೋಣ್ರಿ. ಸಾನಿಯಾ, ತಮನ್ನ, ಅಲ್ಲಿಂತ್ರ ಹೋಗಿ ಬರೋ ಮಟ ಅಂದ್ರೆ ಸಾಕು ಸಾಕಾಗಿ ಹೋಗತ್ರಿ. ದಮ್ಮ ದಮ್ಮ ಹತ್ತಂಗೆ ಆಕತಿ. ಅವು ಏರಿ ಏರ್ಕೆ ಅದಾವಲ್ರಿ ಅವು ಏರೋ ಮಟ ಅಂದ್ರೆ ಸಾಯಿನಗರದಾನು. ಏನೋ ವಿಡಿಯೋ ಮಾಡೋದೈತ್ರಿ ನಮ್ದು ಈಗ.
ಏ, ವಿಡಿಯೋ ಮಾಡೋ ಫಸ್ಟ್ ಒಂದು.
ನಾವೊಂದು ಕಾರ್ಟೂನ್ ವಿಡಿಯೋ ಮಾಡೋದೈತ್ರಿ ಈಗ. ಕಾರ್ಟೂನ್ ವಿಡಿಯೋ ಮಾಡಿ ಮುಕ್ಕೊಂತೀವಿ ನಾವು, ಹೌದಿಲ್ರಿ? ಹ್ಞೂ. ಮಕ್ಕಳಿಗೆ ಮುಂಚಾಗ ಇದನ್ನೊಂದು ಕೆಲಸ ಮಾಡ್ಬೇಕಲ್ರಿ ನಾವು ಕದ ಮುಚ್ಚಿದ ಮೇಲೆ. ಇಲ್ಲಿ ನೋಡ್ರಿ, ಈಗ ಕದ ಮುಚ್ಚಿದ ಮೇಲೆ ಇಲ್ಲಿ ಕಿಂಡಿ ಭಾಳ ಐತ್ರಿ ಫ್ರೆಂಡ್ಸ್.
ಅಲ್ಲಿ ಕಿಂಡಿ.
ಇಲ್ಲಿ ಏನಾರು ಹುಳ ಹುಪ್ಪಡಿ ಬರ್ತಾವ ಮತ್ತು ಅಂತೇಳಿ ಈ ಪಾರ್ಟ್ ಐತಲ್ರಿ, ಅಲ್ಲಿ ಹಾಕಿ ಮುಕ್ಕೊಂತೀವ್ರಿ ನಾವು. ಈಗ ನೋಡ್ರಿ, ನಾವು ಈ ಥರ ಪಾಟ್ ಹಾಕಿ ಮುಕ್ಕೊಂತೀವಿ ಅಂದ್ರೆ ಇಲ್ಲಿ ಕಿಂಡಿ ಇರಂಗಿಲ್ಲ, ಏನು ಬರಂಗಿಲ್ಲ ಅಂತೇಳಿ ಪಾಟ್ ಹಿಂಗೆ ಸಿಗಿಸಿ ಮುಕ್ಕೊಂತೀವಿ ನೋಡ್ರಿ ಕದ್ದದ ಬುಡಕ್ಕೆ. ಈಗ ನೋಡ್ರಿ, ನಾನು ಜಲ್ದಿನೇ ಎದ್ದೀನಿ ರೀ. ಯಾಕಂತ ಹೇಳಿದ್ರೆ ಇವತ್ತು ಶನಿವಾರ ಅಲ್ರಿ, ಮಕ್ಳ ಸ್ಕೂಲು ಜಲ್ದಿನೇ ಐತ್ರಿ. ಅವ್ರಿಗೆ ಎದ್ದು ತಲೆ ಬಾಚಿ ಕಳಿಸಿದ್ದಾರೆ, ಅವ್ರು ಸ್ಕೂಲ್ಗೆ ಹೋದ್ರೆ. ಮತ್ತು ಈಗ ಏನಪ್ಪ ಅಂತಂದು ಹೇಳಿದ್ರೆ ನಾನು ಮುಂದಿಂದು ಕೆಲಸ ಮಾಡ್ಕೊತೀನಿ ರೀ. ಫಸ್ಟ್ ಈಗ ಸ್ವಲ್ಪ ಚಾ ಅದಕ್ಕೆ ಇಡ್ತೇನೆ ರೀ. ಅವ್ರಿಗೆ ಚಾ ಕುಡ್ದು ಹೋಗಂತ್ರ ಅಂತ ಹೇಳಿದ್ರೆ, ಇಲ್ಲ ಮಮ್ಮಿ, ಈಗ ಹೋದ ತಕ್ಷಣ ಸ್ಕೂಲ್ ಒಳಗೆ ಹಾಲು ಕೊಡ್ತಾರೆ, ಚಾಗಿ ಏನು ಬ್ಯಾಡ ತಗೋ, ಮತ್ತು ಇಲ್ಲಿ ಚಾ ಕುಡ್ದು ಹೋದ್ವಂದ್ರೆ ಅಲ್ಲಿ ಸರ್ ಹಾಲು ಕುಡಿಯೋ ಮಟನ ಬಿಡೋದಿಲ್ಲ, ಮತ್ತು ಇಲ್ಲಾಂದ್ರೆ ಬೈತಾರೆ ಅವರು ಅಂತಂದ್ರೆ ಆತು ತಗೋ ಅಂತಂದು ಹೇಳಿ ಕಳಿಸಿದಾರೆ. ಈಗ ಅವ್ರು ಹೋದ್ರೆ ಈಗ ನಾನು ಸ್ವಲ್ಪ ಚಾ ಕುಡ್ದು ಆಮೇಲೆ ಅಡುಗೆ ಅದನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ ರೀ ಫ್ರೆಂಡ್ಸ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.